ಮೇಡಮ್, ಇರೋದು ಜಗಣಾಚಾರ್ಯ ಕೆತ್ತನೆ ಮಾಡೋದು 12ನೇ ಶತಮಾನದಲ್ಲಿ ಹೊಯ್ಸಳರ ಕಾಲದ್ದು. ಇದು ದಕ್ಷಿಣ ಅರ್ಧ ಕಾಶಿ ಅಂತ ಪ್ರಸಿದ್ಧವಾದಂಥ ಕುರುವತ್ತಿ ಕ್ಷೇತ್ರವಾಗಿರ್ತದೆ. ಅದಕ್ಕೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಇದನ್ನು ಬಂದುಬಿಟ್ಟು ಇದನ್ನು ನೋಡ್ಕೊಂಡ್ಬಿಟ್ಟು ಇದಕ್ಕೆ ಮತ್ತೆ ತಡೆಗೋಡೆ ಅಂತೇಳಿ ನಿರ್ಮಾಣ ಮಾಡ್ತಾರೆ. ಶಾನುಭೋಗರು, ಗೌಡ್ರ ಮನೆತನ, ಬಣಕಾರ ಮನೆತನ ಮತ್ತು ಅರ್ಚಕರ ಮನೆತನ, ಊರ ಗ್ರಾಮಸ್ಥರು, ಬಾಬುದಾರರು ಎಲ್ಲರೂ ಸೇರಿ ಅವತ್ತಿನ ದಿವಸ ಪೂಜಾ ಕಾರ್ಯಕ್ರಮ ನೈವೇದ್ಯಕ್ಕೆ ಅಂತ ಕಡುಬು ಅಂತ ಹೇಳಿ ನೈವೇದ್ಯಕ್ಕೆ ಮಾಡ್ತಾರೆ. ಪ್ರತಿ ವರ್ಷ ಕೂಡ ಶಿವರಾತ್ರಿ ಅಮಾವಾಸ್ಯೆ ದಿವಸನೇ ರಥೋತ್ಸವ ಆಗುತ್ತೆ.
ನಮಸ್ಕಾರ ವೀಕ್ಷಕರೇ, ನಾವೀಗಿವತ್ತು ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಕುರುವತ್ತಿ ಗ್ರಾಮಕ್ಕೆ ಬಂದಿದ್ದೇವೆ. ಇದು ಕುರುವತ್ತಿ ಬಸವೇಶ್ವರ ಸ್ವಾಮಿಯ ಮುಖ್ಯ ದ್ವಾರ. ನೀವು ನೋಡ್ತಿರ್ಬೋದು ಹೇಗಿದೆ ಅನ್ನೋದನ್ನ. ಇದೇ ಮಾರ್ಗದ ಮೂಲಕ ನಾವು ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಅಲ್ಲಿ ಮಲ್ಲಿಕಾರ್ಜುನ ಮತ್ತು ಬಸವೇಶ್ವರ ದೇವಸ್ಥಾನದ ವಿಗ್ರಹವನ್ನು ನಾವು ನೋಡ್ಬೋದು. ಮಹಾಶಿವರಾತ್ರಿ ದಿನದಂದು ಇಲ್ಲಿ ಬಹಳ ವಿಜೃಂಭಣೆಯಿಂದ ಜಾತ್ರೆ ಮತ್ತು ರಥೋತ್ಸವ ಆಗ್ತದೆ. ದೇವಸ್ಥಾನಕ್ಕೆ ಬರುವವರು ಇಲ್ಲಿ ಅಣ್ಕಾಯಿ ಮತ್ತು ಎಣ್ಣೆ, ಉದ್ದಿನ ಕಡ್ಡಿಯನ್ನು ತೆಗೆದುಕೊಂಡು ಹೋಗ್ತಾರ. ಮತ್ತು ನಿಮ್ಗೇನಾದರೂ ಫೋಟೋ ಬೇಕಂದರೆ ಇಲ್ಲಿ ಸಿಗ್ತಾವು. ಬಸವೇಶ್ವರ ಮತ್ತು ಮಲ್ಲಿಕಾರ್ಜುನ ಫೋಟೋಗಳು ಬೇಕಂದರೆ ಇಲ್ಲಿ ಸಿಗ್ತವು. ಇಬತ್ತಿ, ಕುಂಕುಮ ಭಂಡಾರ ಇಲ್ಲಿ ನೀವು ನೋಡ್ತಿರ್ಬೋದು, ಸಾಕಷ್ಟು ಅಂಗಡಿಗಳಿವೆ. ವೀಕ್ಷಕರೇ, ಇದು ಮಲ್ಲಿಕಾರ್ಜುನ ದೇವಸ್ಥಾನದ ಹಿಂಭಾಗ. ಈಗ ಜಾತ್ರೆ ಇರೋದ್ರಿಂದ ಸಕಲ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನೀವು ನೋಡ್ತಿರ್ಬೋದು, ಇದು ದೇವಸ್ಥಾನದ ಮುಖ್ಯ ಬಾಗಿಲು. ವೀಕ್ಷಕರೇ, ನೀವು ನೋಡ್ತಿರ್ಬೋದು, ಇದೆಲ್ಲ ಜಕಣಾಚಾರ್ಯ ಸ್ಟೈಲಲ್ಲಿ ಕಟ್ಟಿರುವಂಥ ದೇವಸ್ಥಾನ. ಇದು ಮಲ್ಲಿಕಾರ್ಜುನ ದೇವಸ್ಥಾನ ಆಗಿರುತ್ತದೆ. ಇನ್ನು ಸ್ವಲ್ಪ ಸಮಯದಲ್ಲೇ ನಾವು ಅರ್ಚಕರೊಂದಿಗೆ ಮಾತಾಡಿ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೋಣ. ಇದು ಮಲ್ಲಿಕಾರ್ಜುನ ದೇವಸ್ಥಾನ, ಹಾಗೆಯೇ ಇದು ಕುರುವತ್ತಿ ಬಸವೇಶ್ವರ ದೇವಸ್ಥಾನ. ಇವೆರಡು ದೇವಸ್ಥಾನ ಪರಸ್ಪರ ಮುಖಾಮುಖಿಯಾಗಿವೆ. ಯಾಕಂತ ಹೇಳಿ ನಮಗೂ ಗೊತ್ತಿಲ್ಲ, ನಾವು ಅರ್ಚಕರನ್ನ ಕೇಳಿ ತಿಳ್ಕೊಳ್ಳೋಣ ಅಂತ. ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಕುರುವತ್ತಿ ದೇವರ ಪೂಜೆಯನ್ನು ಮಾಡುವ ಪ್ರಧಾನ ಅರ್ಚಕರು. ಅವ್ರ ಜೊತೆ ನಾವು ದೇವಸ್ಥಾನದ ಕುರಿತು ಮಾಹಿತಿಯನ್ನ ಕಲೆ ಹಾಕೋಣ ಬನ್ನಿ. ಅರ್ಚಕರ, ನಮಗೆ ಕುರುವತ್ತಿ ದೇವಸ್ಥಾನದ ಬಗ್ಗೆ ನಮಗೆ ಮಾಹಿತಿನ ನಮ್ಮ ಜೊತೆ ಹಂಚ್ಕೊಡ್ರಿ.
ಹಾಂ ಹಾಂ ಮೇಡಮ್, ಇರೋದು ಜಗಣಾಚಾರ್ಯ ಕೆತ್ತನೆ ಮಾಡೋದು 12ನೇ ಶತಮಾನದಲ್ಲಿ ಹೊಯ್ಸಳರ ಕಾಲದ್ದು.
ಹ್ಮ್ ಹ್ಮ್
ಇಲ್ಲಿ ಪ್ರಥಮ ಬಾರಿಗೆ ಒಂದನೇ ಸೋಮೇಶ್ವರ ಅಂತಂದೇಳಿ ಇದನ್ನು ದೇವಸ್ಥಾನವನ್ನು ಆಳ್ವಿಕೆ ಮಾಡಿ ಕೆತ್ತನೆ ಮಾಡಿಸಿರೋದು ಒಂದನೇ ಸೋಮೇಶ್ವರ ಅಂತಂದೇಳಿ.
ಹ್ಮ್
ಇದು ಮೂಲತಃ ಬಂದ್ಬಿಟ್ಟು ಮೇಲೆ ಮಲ್ಲಿಕಾರ್ಜುನ ದೇವಸ್ಥಾನ ಅಂತೇಳಿ.
ಹ್ಮ್
ಇಲ್ಲಿ ಏನೇ ಪೂಜಾ ಕಾರ್ಯಕ್ರಮಗಳದ್ದು ಶಿವನಿಗೆ ಮಾಡಿ ಮೇಲೆ ಆಮೇಲೆ ನಂದಿಗೆ ಪೂಜೆ ಮಾಡೋದು.
ಹ್ಮ್
ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಸಹಸ್ರಾರು ಇಲ್ಲಿ ಫಾರಿನರ್ಸರೆಲ್ಲ ಕೂಡ ಈ ದೇವಸ್ಥಾನಕ್ಕೆ ನೋಡಿ ವೀಕ್ಷಣೆ ಮಾಡಲು ಬರ್ತಿದ್ದಾರೆ.
ಹ್ಮ್.
ಇಲ್ಲಿ ಕೂಡ ಪ್ರತಿ ಸೋಮವಾರ ಒಂದು ಶ್ರೀ ಮಲ್ಲಿಕಾರ್ಜುನ ಮತ್ತು ಬಸವೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ ಮತ್ತು ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ ಇಲ್ಲಿ.
ಹ್ಮ್.
ಮತ್ತು ನಿಮಗೇನು ಇಲ್ಲಿ ಬಂದಂಥ ಯಾತ್ರಾ ಭಕ್ತಾದಿಗಳಿಗೆ ಅನುಕೂಲಕ್ಕಾಗಿ ಮತ್ತು ತುಂಗಭದ್ರಾ ನದಿಗೆ ಸ್ನಾನ ಮಾಡಲು ತುಂಗಭದ್ರಾ ನದಿ ಇದೆ.
ಹ್ಮ್.
ಇದು ದಕ್ಷಿಣ ಅರ್ಧ ಕಾಶಿ ಅಂತ ಪ್ರಸಿದ್ಧವಾದಂಥ ಕುರುವತ್ತಿ ಕ್ಷೇತ್ರವಾಗಿರ್ತದೆ. ಇಲ್ಲಿ ಬರೋಂಥ ಭಕ್ತಾದಿಗಳು ಮಾತ್ರ ಶಿವನಿಗೆ ಮಹತ್ವವನ್ನು ಕಡಿಮೆ ಇರೋದ್ರಿಂದ ಅಲ್ಲಿ ನಾವೇ ಏನೇ ಕಾರ್ಯಕ್ರಮ ಅರ್ಚಕರ ಮನೆಯವರ ಕಡೆಯಿಂದ ಕೂಡ ಮೊದಲು ಶಿವನಿಗೆ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸ್ತೀವಿ, ಆಮೇಲೆ ನಂದಿಗೆ ಕೂಡ ಮಾಡ್ತೀವಿ ಮೇಡಮ್.
ಇದು ಏನ್ರಿ ಇದು ತಡೆಗೋಡೆ ಹಾಕ್ತಾರಲ್ಲ?
ಮೇಡಮ್, ಇದು 12ನೇ ಶತಮಾನದ ಯಾವುದೇ ಏನೋ ಥರ ಆಗಿದ್ದಿರಲಿಲ್ಲ.
ಹ್ಮ್.
ಇಲ್ಲಿ ಒಂದು ಸ್ವಲ್ಪ ಮಳೆ ನೀರಿನ ಪ್ರಭಾವ ಹೆಚ್ಚಿಗೆ ಆಗಿರೋದ್ರಿಂದ, ಮಳೆ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಗುಂಡಿ ಟೈಪ್ ಆಗಿ ಸ್ವಲ್ಪ ಇಲ್ಲೆಲ್ಲ ಕುಸ್ತು ಕೆಳಗಡೆ ಬಿದ್ದಿತ್ತು.
ಹ್ಮ್.
ಅದಕ್ಕೆ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಇದನ್ನು ಬಂದುಬಿಟ್ಟು ಇದನ್ನು ನೋಡ್ಕೊಂಡ್ಬಿಟ್ಟು ಇದಕ್ಕೆ ಮತ್ತೆ ತಡೆಗೋಡೆ ಅಂತೇಳಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಮೇಡಮ್.
ಹೌದ್ರಿ. ಇದು ಎಲ್ಲ ಜಕಣಾಚಾರ ಕಟ್ಟಿರೋದ್ರಿ.
ಹೌದು ಮೇಡಮ್, ಇದೆಲ್ಲ ಜಗಣಾಚಾರ್ಯ ಕೂಡ ಮಾಡಿರೋದು.
ಈಗ ಈ ಕುರುವತ್ತಿ ದೇವರದ ಜಾತ್ರೆ ಯಾವಾಗ ಆಗ್ತೈತ್ರಿ?
ಇದು ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆ ಅಂತೇಳಿ ರಥೋತ್ಸವ ಆಗುತ್ತೆ ಮೇಡಮ್.
ಶಿವರಾತ್ರಿ ದಿನ.
ಆ ಶಿವರಾತ್ರಿ ಅಮಾವಾಸ್ಯೆ ದಿವಸನೇ ಪ್ರತಿ ವರ್ಷ ಕೂಡ ಶಿವರಾತ್ರಿ ಅಮಾವಾಸ್ಯೆ ದಿವಸನೇ ರಥೋತ್ಸವ ಆಗುತ್ತೆ ಮೇಡಮ್.
ಮತ್ತೇನ್ ಪೂಜಾ ಕಾರ್ಯಕ್ರಮಗಳು ಆಗ್ತಾವ್ರಿ?
ಇಲ್ಲಿ ಅವತ್ತು ಜಾಗರಣೆ ಅಂತ ಮಾಡ್ತೀವಿ ಮೇಡಮ್. ಇಲ್ಲಿ ಶಿವರಾತ್ರಿ 8ನೇ ತಾರೀಕು ಜಾಗರಣೆ ಅಂತ ಇರುತ್ತೆ.
ಶಿವರಾತ್ರಿ ದಿನದಿಂದನ ಸ್ಟಾರ್ಟ್ ಆಗ್ತೈತೆ ಜಾತ್ರೆ?
ಇಲ್ಲ ಮೇಡಮ್, ಈ ಕೊಟ್ಟೂರು ತೇರು ಇರುತ್ತೆ. ಪ್ರತಿ ವರ್ಷ ಕೊಟ್ಟೂರು ತೇರು ಯಾವಾಗ ಇರುತ್ತಲ್ಲೋ ಅವತ್ತಿನ ದಿವಸನೇ ಕಂಕಣಧಾರಣೆ ಅಂತೇಳಿ ಮಾಡ್ತೀವಿ.
ಹ್ಮ್.
ಇಲ್ಲಿ ಕಂಕಣಧಾರಣೆ ಅಂತ ಹೇಳಿದ್ರೆ ಬಸವಣ್ಣನಿಗೆ ಮತ್ತು ಈಶ್ವರನಿಗೆ ಮತ್ತು ಉತ್ಸವ ಮೂರ್ತಿ ಅಂತ ನೀಲಮ್ಮ ದೇವಿ ಇದೆ.
ಹ್ಮ್.
ನೀಲಮ್ಮ ದೇವಿಗೆ ಪ್ರತಿ ವರ್ಷವೂ ಈ ಅರ್ಚಕರ ಮನೆಯಿಂದ ಬಸವಣ್ಣ ಮತ್ತು ಮಲ್ಲಿಕಾರ್ಜುನ ದೇವರಿಗೆ ಮದುಮಗನ ಟೈಪ್ ಮಾಡಿ ಅರ್ಶನಾಧಾರಣೆಯನ್ನು ಮಾಡಿ ಮತ್ತು ಕಂಕಣಧಾರಣೆಯನ್ನು ಮಾಡಿ ಮತ್ತು ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ ಮೇಡಮ್.
ಹ್ಮ್. ಹ್ಮ್.
ಅಂದರೆ ಪ್ರಸಾದ ಊರಿನ ಗ್ರಾಮಸ್ಥರು, ಶಾನುಭೋಗರು, ಗೌಡ ಮನೆತನ, ಬಣಕಾರ ಮನೆತನ ಮತ್ತು ಅರ್ಚಕರ ಮನೆತನ, ಊರ ಗ್ರಾಮಸ್ಥರು, ಬಾಬುದಾರರು ಎಲ್ಲರೂ ಸೇರಿ ಅವತ್ತಿನ ದಿವಸ ಪೂಜಾ ಕಾರ್ಯಕ್ರಮ ನೈವೇದ್ಯಕ್ಕೆ ಅಂತ ಕಡುಬು ಅಂತ ಹೇಳಿ ನೈವೇದ್ಯಕ್ಕೆ ಮಾಡಿರ್ತೀವಿ.
ಹ್ಮ್.
ಅವತ್ತು ಕೂಡ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಕೂಡ ಮಾಡಿರ್ತೀವಿ ಮೇಡಮ್. ದೇವರಿಗೆ ಕಂಕಣಧಾರಣೆ ಮಾಡಿ ದೇವ್ರನ್ನ ಅಲಂಕೃತಗೊಳಿಸಿ, ಅರ್ಶನದಿಂದ ಅಲಂಕೃತಗೊಳಿಸಿ ಕಂಕಣಧಾರವನ್ನು ಕಂಕಣಬದ್ಧರಾಗಿ ಈ ಕಾರ್ಯಕ್ರಮವನ್ನೆಲ್ಲ ನೆರವೇರಿಸಿಕೊಡ್ಬೇಕಂತ ಹೇಳಿ ಗ್ರಾಮಸ್ಥರು ಕೂಡ ಮತ್ತು ದೇವಸ್ಥಾನ ಆಡಳಿತಾಧಿಕಾರಿಗಳು ಮತ್ತು ಅರ್ಚಕರು ಮನೆತನವರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತೀವಿ ಮೇಡಮ್.